ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶಿವರಾಜು ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಸಂಬಂಧಿಕರ ಹಿತಶತ್ರುಗಳ, ಸಂಬಂಧಿಕರ ಅಂದರೆ ಹಿತಶತ್ರುಗಳ ಕಣ್ಣಿನ ದೃಷ್ಟಿಯಿಂದ ಬಚಾವಾಗೋದು ಹೇಗೆ, ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಅಂದರೆ ಅವರು ಕುಟುಂಬ ವರ್ಗದವರು ಇರ್ಬೋದು ಅಥವಾ ಅವರೇ ಇರ್ಬೋದು. ಆ ಒಂದು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೇವೆ. ಸಂಬಂಧಿಕರಲ್ಲಿ ಹಿತಶತ್ರುಗಳು ಎಂಬತಕ್ಕಂಥದ್ದು ಏನಿರುತ್ತೆ, ಅಂತಹ ಹಿತಶತ್ರುಗಳಿಂದ ರಕ್ಷಣೆ ಪಡ್ಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕಣ್ಣಿನ ದೃಷ್ಟಿಯಿಂದ, ಹಿತಶತ್ರುಗಳ ಕಣ್ಣಿನ ದೃಷ್ಟಿ, ಇದಕ್ಕೆ ದೃಷ್ಟಿದೋಷ ಅಂತ ಕೂಡ ಕರಿತೇವೆ. ಹಾಗೆ ಹಿತಶತ್ರುಗಳಲ್ಲಿ ಇರ್ತಕ್ಕಂಥ ಅಸೂಯೆ, ವಂಚನೆ, ಈರ್ಷೆ ಅಂತ ನಾವು ಕರಿತೇವೆ. ಇಂತಹ ಅಂಶಗಳು ಏನಿರ್ತಾವೆ, ಅದರಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದು ಹೇಗೆ? ಹೊರಗಿನ ಶತ್ರುವನ್ನು ಸದೆಬಡೆಯಬಹುದು, ಹೊರಗಿನ ಶತ್ರುವನ್ನು ನಷ್ಟಗೊಳಿಸಬಹುದು, ಹೊರಗಿನ ಶತ್ರುವನ್ನು ಉಸಿರಿಲ್ಲದಂತೆ ಮಾಡಬಹುದು. ಆದರೆ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಬೆಳೆಯನ್ನು ರಕ್ಷಿಸುವವರಾರು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಅಂದರೆ ಕುಟುಂಬದವರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅಥವಾ ಪರಿಚಯಸ್ಥರು, ಆಪ್ತ ಸ್ನೇಹಿತರಾಗಿರಬಹುದು. ಈ ವಿಭಾಗದಲ್ಲಿಯೇ ಹಿತಶತ್ರುಗಳಾದರೆ ದೂರದೃಷ್ಟಿ ಅನ್ನೋದರ ಬದಲಿಗೆ ಇಲ್ಲಿ ಕ್ರೂರ ದೃಷ್ಟಿ ಹೊಂದಿದ್ದರೆ ಎಷ್ಟರ ಮಟ್ಟಿಗೆ ಆ ಜೀವನ ಎಂಬತಕ್ಕಂಥದ್ದು ಸಹಜವಾಗಿ ಸಕಾರಾತ್ಮಕವಾಗಿ ಇರಲಿಕ್ಕಾಗತ್ತೆ. ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಬಲು ಕಷ್ಟ ಅಲ್ವೇ? ಹಾಗಾಗಿ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ ಅಂತ ಈ ಕಮೆಂಟ್ನಲ್ಲಿ ವಿಷಯ ಇದೆ. ಅದಕ್ಕೆ ಪರಿಹಾರ ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಗಮನಿಸಿ, ಯಾವುದೇ ಜೀವಗಳಾಗಲಿ, ಒಂದು ಕುಟುಂಬದಲ್ಲಿ ಶತ್ರುವಾಗಲಿ, ಮಿತ್ರವಾಗಲಿ, ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ, ಅಥವಾ ತಂದೆ ತಾಯಿಗಳಾಗಲಿ, ಪತಿ ಪತ್ನಿಯಾಗಲಿ, ಮಕ್ಕಳು, ಇತರೆ ಸಂಬಂಧಗಳಾಗಲಿ, ಯಾರೂ ಯಾವ ರೀತಿಯಾದಂತಹ ಲೆಕ್ಕಾಚಾರವಿಲ್ಲದೆ ಯಾವ ನೆಲದಲ್ಲೂ ಯಾವ ಮನೆಯಲ್ಲೂ ಎಲ್ಲೂ ಸಹ ಉತ್ಪನ್ನವಾಗಲು ಅಂದರೆ ಹುಟ್ಟಲು ಸಾಧ್ಯನೇ ಇಲ್ಲ. ಈ ಜಗತ್ತಿನಲ್ಲಿ ಯಾವುದದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವುದು ಕಷ್ಟಕರ ಸಂಗತಿ ಅಂದರೆ ಮನುಷ್ಯ ಜನ್ಮವನ್ನು ಪಡಿತಕ್ಕಂಥದ್ದೇ ಬಲು ಕಷ್ಟಕರ ಸಂಗತಿ, ಬಲು ಕಷ್ಟ. ಭಗವಂತನ ಕೃಪೆ ಇಲ್ಲದಿದ್ದರೆ ಆ ಜೀವ ಪಂಚತತ್ವಗಳನ್ನು ಒಲಿಸುವುದಾದರೂ ಹೇಗೆ? ಆ ಪಂಚಭೂತಗಳ ಅನುಗ್ರಹವನ್ನು ಪಡೆಯುವುದಾದರೂ ಹೇಗೆ? ಪಂಚಭೂತಗಳು, ಪಂಚತತ್ವಗಳು ಭಗವಂತನ ನಿರ್ಮಾಣ.
ಸ್ವಯಂ ಭಗವಂತ. ಭಗವಂತನ ಇಚ್ಛೆ ಇಲ್ಲದೆ ಜೀವಕ್ಕೆ ಉತ್ಪತ್ತಿಯಾದರೂ ಹೇಗೆ? ಜೀವದ ಸಕಾರಾತ್ಮಕ ಕರ್ಮ ಫಲಗಳಿಲ್ಲದೆ ಆ ಪಂಚತತ್ವದ ಧಾರಣೆಯನ್ನು ಮಾಡಿಕೊಳ್ಳುವ ಶಕ್ತಿಯಾದರೂ ಎಲ್ಲಿ ಸಿಗುತ್ತೆ? ಈಗ ಜೀವಕ್ಕೆ ಒಂದು ಜಾಗದಲ್ಲಿ ನೆಲೆ ಕೊಟ್ಟಿದ್ದಾರೆ, ಮನೆಯಲ್ಲಿ ನೆಲೆ ಕೊಟ್ಟಿದ್ದಾರೆ, ಸಂಬಂಧಿಕರನ್ನಿಟ್ಟಿದ್ದಾರೆ, ಸ್ನೇಹಿತರನ್ನಿಟ್ಟಿದ್ದಾರೆ, ಪರಿಚಯದವರನ್ನಿಟ್ಟಿದ್ದಾರೆ ಎಂದರೆ ನೀವು ಹಾಗೆ ಸುತ್ತಮುತ್ತಲೇ ಇರ್ತಕ್ಕಂಥ ಜನಸಂದಣಿಯನ್ನು ನೀವು ನೋಡಿ. ನಮ್ಮ ಭೂಮಂಡಲದಲ್ಲಿ ಒಂದು 800 ಕೋಟಿ ಜನ ಇದ್ದೇವೆ. ಹಾಗೆಯೇ ದೇಶ ದೇಶಕ್ಕೆ ಹೋದರೆ ಕೋಟಿಗಟ್ಟಲೆ ಜನ ಇದ್ದೇವೆ. ರಾಜ್ಯಕ್ಕೆ ಬಂದರೆ ಕೆಲ ಕೋಟಿಗಳು, ಹಾಗೆ ಜಿಲ್ಲೆಗೆ ಬಂದರೆ ಲಕ್ಷಾಂತರ, ಹಾಗೆ ತಾಲೂಕಿಗೆ ಬಂದರೆ ಸಾವಿರಾರುಗಳಲ್ಲಿ, ಹಾಗೆ ಒಂದೊಂದು ಹಳ್ಳಿಗೆ ಬಂದರೆ ಬೆರಳೆಣಿಕೆಯಷ್ಟು ಜನಗಳು, ಹಾಗೆ ಒಂದು ಕುಟುಂಬಕ್ಕೆ ಬಂದರೆ ಅವಶ್ಯವಾಗಿ ಲೆಕ್ಕ ಇಡಬಹುದು. ಹತ್ತಿರದ ಸಂಬಂಧಿಕರು ಅಂದರೆ ಒಂದು 100, 200, 300 ಅಲ್ವಾ? ಆದಾಗ್ಯೂ ಒಬ್ಬ ಮನುಷ್ಯನ ಜೊತೆಗೆ ಕರ್ಮ ಫಲವಿರುವ ಕಾರಣ ಅದು ಕೆಂಪು ಮಣ್ಣು, ಕಪ್ಪು ಮಣ್ಣು, ಬಿಳಿ ಮಣ್ಣು, ಜೇಡಿ ಮಣ್ಣು ಅಥವಾ ಯಾವುದೋ ಒಂದು ಮಿಶ್ರಣದ ಮಣ್ಣು, ಆ ಜಾಗದಲ್ಲಿ ಜೀವ ಜನ್ಮವನ್ನು ಪಡೆದಿದೆ ಅನ್ನುವುದಕ್ಕಿಂತ ಕರ್ಮ ಆ ಜನ್ಮವನ್ನು ಕೊಡಿಸಿದೆ. ಪೂರ್ವಜನ್ಮದಲ್ಲಿ ಜೀವ ಮಾಡಿದ್ದ ಕರ್ಮದ ಫಲ ಈ ಜನ್ಮದಲ್ಲಿ ಪಂಚತತ್ವದ ಅನುಗ್ರಹವನ್ನು ಕೂಡ ಪಡೆದಿದೆ. ಅಯ್ಯೋ, ಕೆಟ್ಟದ್ದು ಮಾಡಿದ್ರೂ ಕೂಡ ಮನುಷ್ಯನಾಗಿ ಹುಟ್ಬೋದು, ಅದು ಯಾಕಾದರೂ ಬೇಕು? ಆ ನೋವು, ಸಂಕಟ, ಬಾಧೆ, ಕರೋನಾ ಬಂದಾಗ ಎಷ್ಟು ಶಕ್ತಿ ಇದ್ದವರು, ದುಡ್ಡಿದ್ದವರು ಹೊರಗೆ ಬರೋದಕ್ಕೆ ನಡುಕ ಶುರುವಾಗಿತ್ತು. ಜೀವವೇ ಉಳಿಯಲ್ಲ, ಭಯ, ವಿಪರೀತ ಭಯ. ಅಂದರೆ ನೋವು ಸಂಕಟಕ್ಕೆ ಜೀವ ನಲುಗಿ ಹೋಗುತ್ತೆ. ಅಂಥ ನೋವನ್ನು ಪಡೆಯಲು ಪಂಚತತ್ವಗಳ ಅನುಗ್ರಹ ಬೇಕೆ ಪ್ರಶ್ನೆ. ಆದರೂ ಈ ಒಂದು ತತ್ವಗಳ ಅನುಸಾರವಾಗಿ ಒಂದು ಕುಟುಂಬದಲ್ಲಿ ಜೀವ ಹುಟ್ಟಿದೆ ಅಂದರೆ ನಿಮಗೆ ಗೊತ್ತಾಗಿರಬೇಕು ನಾನೇನು ಹೇಳಿದ್ದೆ ಅಂತ. ಕರ್ಮಫಲ ಲೆಕ್ಕಾಚಾರವಿರುತ್ತೆ. ಹುಟ್ಟುವಾಗ ಸಹೋದರರು ಸಹೋದರಿಯರು, ಬೆಳೆ ಬೆಳೆಯುತ್ತಾ ದಾಯಾದಿಗಳು. ಲೆಕ್ಕಾಚಾರ ಇದ್ರೆ ದಾಯಾದಿಗಳು, ಲೆಕ್ಕಾಚಾರ ಯಾವುದೂ ಇಲ್ಲ ಅಂದರೆ ಒಂದು ರಕ್ತವನ್ನು ಹಂಚ್ಕೊಂಡು ಹುಟ್ಟಿರ್ತಕ್ಕಂತಹ ಜೀವಗಳು. ಆದರೆ 50% ನಾವು ಲೆಕ್ಕಾಚಾರವನ್ನೇ ಕಾಣ್ತೇವೆ.
ಹಾನಿ. ಈ ಲೆಕ್ಕಾಚಾರ ಏನು ಬಂತು? ಕರ್ಮಫಲ. ಇದೆಲ್ಲಿ ಬರುತ್ತೆ? ಜಾತಕದಲ್ಲಿ. ಹಾಗಾಗಿ ನಿಮಗೆ ದೋಷಾದಿಗಳು ಇದ್ದಂತಹ ಪಕ್ಷದಲ್ಲಿ, ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂತೆ, ಈ ಜನ್ಮಕ್ಕೂ ಬರೋಣ, ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂತೆ ನಿಮಗೆ ದೋಷಾದಿಗಳು ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಕಾಳಸರ್ಪದೋಷವನ್ನು ಅವಶ್ಯವಾಗಿ ವೀಕ್ಷಿಸಿ. ಕಾಳಸರ್ಪದೋಷದಲ್ಲಿ ಮತ್ತು ಪಿತೃದೋಷದಲ್ಲಿ ಸ್ವಜನರು ಶತ್ರುಗಳಾಗುತ್ತಾರೆ. ಒಡಹುಟ್ಟಿದವರು, ಕುಟುಂಬದವರು, ಸ್ನೇಹಿತರು ಶತ್ರುಗಳಾಗುತ್ತಾರೆ. ಪಿತೃದೋಷದಲ್ಲಿ ಅವರ ಕುಟುಂಬದವರು, ಸ್ನೇಹಿತರು, ಅವಶ್ಯವಾಗಿ ಸಂಬಂಧಿಕರು ಮಾತ್ರ ಮ್ಯಾಕ್ಸಿಮಮ್ ಶತ್ರುಗಳಾಗುತ್ತಾರೆ ಪಿತೃದೋಷದಲ್ಲಿ. ನಿಮ್ಮ ಪೂರ್ವಜರಿಗೆ ಸರಿಯಾಗಿ ಆಚರಣೆ ಮಾಡಿಲ್ಲ ಅಂತ ಅರ್ಥ. ನೀವೇ ಒಂದು ಸಮಯದಲ್ಲಿ ಒಂದು ತಟ್ಟೆಯ ಆಹಾರವನ್ನು ತಾಯಿ ಎಲ್ಲರಿಗೂ ಕೊಡುವಂತೆ ಆ ರೀತಿಯಾದಂಥ ಬೆಳೆದ ನೀವು ಈಗ ಎಲ್ಲ ತಟ್ಟೆಗಳಲ್ಲೂ ಇಟ್ಕೊಂಡು ನೀವು ತಿಂತಕ್ಕಂಥ ಯೋಗ್ಯತೆ ಇದ್ದಷ್ಟು ಸಮರ್ಥರಿದ್ದಾಗ ಆ ಮನಸ್ಸಿನಲ್ಲಿ ಒಡಕು ಯಾಕೆ ಬರುತ್ತೆ ಸಾಮರ್ಥ್ಯ ಇದ್ದ ಮೇಲೆ ಅಲ್ವಾ? ಪಿತೃದೋಷವಿದ್ದರೆ ಮನೆ ಮತ್ತು ಕುಟುಂಬದಲ್ಲಿ ಈರ್ಷೆ ಉಂಟಾಗತ್ತೆ, ಹೊಟ್ಟೆ ಕಿಚ್ಚು ಉಂಟಾಗತ್ತೆ. ನೀವು ನೀವೇ ಹೊಡೆದಾಡಿ ಸಾಯಬೇಕು, ನೀವು ನೀವೇ ಕಾದಾಡಿ ಸಾಯಬೇಕು, ನಿಮಗೆ ನೀವೇ ಶತ್ರುವಾಗಬೇಕು. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ನೀವು ಒಟ್ಟಿಗಿದ್ರೆ ಜೇನಿನ ಗೂಡು, ನೀವು ಬೇರೆ ಬೇರೆ ಆದರೆ ಜೇನಿಲ್ಲ. ಪ್ರೀತಿ, ಸಾಮರಸ್ಯ, ಆ ಒಲವು, ಹೊಂದಾಣಿಕೆ, ಸಮಾಧಾನ, ಶಾಂತಿ, ನೆಮ್ಮದಿಯ ಬದುಕು ಇಲ್ಲ. ಇದಿಲ್ಲ ಅಂತ ಯಾವಾಗಾಗತ್ತೆ? ನಿಮ್ಮ ಪಿತೃಗಳು ಅಸಂತೋಷದಿಂದ ಇದ್ದರೆ, ನಿಮ್ಮ ಪಿತೃಗಳು ಕಷ್ಟದಲ್ಲಿದ್ದರೆ, ಆಹಾರ ಇಲ್ಲದೆ, ಬಟ್ಟೆ ಇಲ್ಲದೆ, ನೀರಿಲ್ಲದೆ ಅದ್ಯಾಕಿರ್ತಾರೆ? ಕೊಡೋರು ಯಾರು? ನೀವೇ ಕೊಡ್ಬೇಕು. ಭಗವಂತ ಕೊಡ್ಬೇಕಂತ ನೀವು ಪ್ರಾರ್ಥನೆ ಮಾಡ್ಬೇಕು. ಅವ್ರದ್ದೇನಾದ್ರು ತಪ್ಪಾಗಿದ್ದರೆ ಅವ್ರ ಆಸ್ತಿ ತೊಗೊಂಡಿರ್ತೀರ, ಹಣ ತೊಗೊಂಡಿರ್ತೀರ, ಅವ್ರ ಕಾರಣದಿಂದ ಭೂಮಿಗೆ ಬಂದಿರ್ತೀರ. ಅವರಿರೋವತ್ತು ನಿಮ್ಮಪ್ಪ ಹುಟ್ಟಿದ್ರು, ನಿಮ್ಮಪ್ಪ ಇರೋವತ್ತು ನೀವು ಹುಟ್ಕೊಂಡ್ರಿ ಅಲ್ವಾ? ಹಾಗಾಗಿ ಅವರು ಮಕ್ಕಳ ಸಮಾನ. ಆಗ ಹುಟ್ಟಿದ ಮಕ್ಕಳು 1 ವರ್ಷ 2 ವರ್ಷದ ಮಕ್ಕಳು ನೋಡಿ ಏನು ಗೊತ್ತಿಲ್ಲ. ನೀವು ಪಾಲನೆ ಪೋಷಣೆ ಮಾಡಿದ್ರು ಉಳ್ಕೋತಾವೆ, ಇಲ್ಲ ಆಹಾರ ಕೊಡ್ದಿದ್ರು ಸತ್ತೋಗ್ತಾವೆ, ಬಟ್ಟೆ ಕೊಡ್ದಿದ್ರು ರಕ್ಷಣೆ ಮಾಡ್ದಿದ್ರು ಸತ್ತೋಗ್ತಾವೆ. ಹಾಗೆ ಪಿತೃಗಳು ಅವ್ರು ಈಗ ಆಸ್ತಿ ಇಲ್ಲ, ಹಣ ಇಲ್ಲ, ಅಧಿಕಾರ ಇಲ್ಲ, ಸ್ಥಾನಮಾನ ಇಲ್ಲ, ಯಾವುದೇ ಆಶ್ರಯ ಇಲ್ಲ, ನಿರಾಶ್ರಿತ ಸ್ಥಿತಿ. ಯಾರನ್ನ ಆಶ್ರಯ? ನಿಮ್ಮನ್ನೇ ಆಶ್ರಯ ಪಟ್ಕೊಂಡಿದ್ದಾರೆ. ಹಾಗಾಗಿ ಆ ರೀತಿ ಇದ್ದಾಗ ನಿಮ್ಮ ನಿಮ್ಮಲ್ಲೇ ಕಲಹ ಬರುತ್ತೆ.
ಅದರ ಜೊತೆ ಜೊತೆಗೆ ಯಾವ ಒಂದು ಕುಟುಂಬದಲ್ಲಿ ಅವರು ಯೋಗ್ಯವಾಗಿ ಬದುಕಿದ್ರೆ, ಯೋಗ್ಯ ಅಂದರೆ ಹಣನೇ ಮಾಡಬೇಕು, ಕೀರ್ತಿನೇ ಸಂಪಾದನೆ ಮಾಡಬೇಕು, ಅವರ ಹೆಸರೇ ರಾಜ್ಯಾದ್ಯಂತ ದೇಶಾದ್ಯಂತ ಪ್ರಚಾರ ಆಗಿರಬೇಕು ಅಂತೇನಿಲ್ಲ. ಆ ಜೀವಗಳು ಒಳ್ಳೆ ಇದ್ದು ಒಂದು ಕುಟುಂಬದಲ್ಲಿ ಒಳ್ಳೆ ನಡತೆ ಇಟ್ಕೊಂಡು, ಒಳ್ಳೆ ಗೌರವ ಇಟ್ಕೊಂಡು, ಒಂದು ಅಚ್ಚುಕಟ್ಟಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಜೀವನದಲ್ಲಿ ಕ್ರಮಬದ್ಧವಾಗಿ ಜೀವನವನ್ನು ಮಾಡಿದರೆ ಅದಕ್ಕಿಂತ ಶ್ರೇಯಸ್ಕರವಾದಂಥದ್ದು ಮತ್ತೊಂದು ಯಾವುದು ಇಲ್ಲ. ಮನೆಯೇ ನಂದಗೋಕುಲವಾಗಿ ಯಾರು ಬದುಕಿರ್ತಾರೆ ಅಂತಹ ಮನೆಯಲ್ಲಿ ಹುಟ್ಟಿದಂಥ ಕುಡಿಗಳು, ತಂದೆ ತಾಯಿಗಳು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಅವ್ರಿಗೆ ಕೆಟ್ಟ ಹೆಸರು ತರೋದು. ಅವ್ರ ಸತ್ರು ಕೂಡ ನಿಮ್ಮ ಕಾಂಟ್ಯಾಕ್ಟಲ್ಲೇ ಇರ್ತಾರೆ, ನಿಮ್ಮನ್ನು ನೋಡ್ತಾ ಇರ್ತಾರೆ. ಬೇಡದ ಕಾರ್ಯಗಳನ್ನು ಮಾಡೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಸುಲಿಗೆ ಮಾಡೋದು, ಸುಳ್ಳು ಹೇಳೋದು, ಕಳ್ತನ ಮಾಡೋದು, ದರೋಡೆ ಮಾಡೋದು, ಕೆಟ್ಟ ಚಟಗಳಿಗೆ ತುತ್ತಾಗೋದು, ಕೆಟ್ಟ ಹೆಸರಿಗೆ ಒಳಗಾಗೋದು, ಇಂಥದ್ದೆಲ್ಲ ಏನಾಗುತ್ತೆ, ಆಗ ಅದು ದೋಷದ ರೂಪವಾಗಿ ನಿಮ್ಮ ನಿಮ್ಮಲ್ಲೇ ಹೊಡೆದಾಡುವಂತೆ ಮಾಡಿಬಿಡ್ತಾರೆ ಅವರೇ. ನಿಮ್ಮಲ್ಲಿ ಹೊಂದಾಣಿಕೆ, ಪ್ರೀತಿ, ಸಾಮರಸ್ಯ ಕೊಡೋದಿಲ್ಲ. ನೀವೆಲ್ಲ ಆರಾಮಾಗಿ ಬೆಳಗ್ಗೆ ಸಮಯ ಎಲ್ಲ ಸಂಜೆವರೆಗೂ ಆಹಾರ ಇತ್ಯಾದಿ ತಿಂದು ಸಂಜೆ ಟೈಮ್ ನಿದ್ದೆ ಮಾಡ್ತೀರಲ್ವಾ, ನಿಮ್ಮ ದೇಹ ನಿದ್ದೆ ಮಾಡುತ್ತೆ, ನಿಮ್ಮ ಜೀವಕ್ಕೆಲ್ಲ ಅವ್ರು ಮಾಸ್ಟರ್ ಆಗಿರ್ತಾರಾಗ. ನಿಮ್ಗೆ ಹೊಡೆದಾಡಿಸ್ಬೇಕಾ ವಿಷಯ ಕೊಡ್ತಾರೆ. ನಿಮ್ಮ ಮನೆಯವರೇ ನಿಮ್ಗೆ ಯಾಕೆ ಶತ್ರು ಆಗ್ತಾರೆ? ನಿಮ್ಗೆ ಯಾಕೆ ಅಂತಹ ಒಂದು ಹೊಟ್ಟೆ ಕಿಚ್ಚಿನ ಬುದ್ಧಿ, ಈ ರೀತಿಯಾಗಿ ಬೆಳಿಬಾರ್ದು, ಮಾಡಬಾರ್ದು, ಈ ಥರದ್ದಲ್ಲೆಲ್ಲ ಯಾಕೆ ಆ ಬುದ್ಧಿಯೆಲ್ಲ ಬರುತ್ತೆ? ನಿಮ್ಮ ಪಿತೃಗಳು ಸಂತುಷ್ಟಿ ಇದ್ದರೆ ತಿಳುವಳಿಕೆ ಹೇಳ್ತಾರೆ ನೀವು ಮಲಗಿದ್ದಾಗ, ಹೀಗೆ ಮಾಡಬಾರ್ದು, ಹೀಗೆಲ್ಲ ಹೀಗೆ ನಡ್ಕೋಬೇಕು, ಹೀಗೆಲ್ಲ ಹೀಗೆ ನಡ್ಕೋಬೇಕಂತ. ಅವ್ರ ಜಾಗೃತಿನೇ ಇಲ್ಲ ಅಂದರೆ ಅವರೇ ಕಷ್ಟದಲ್ಲಿದ್ದರೆ, ಅವ್ರಿಗೆ ನೀವು ಅಪಮಾನ ಮಾಡ್ತಾಯಿದ್ರೆ, ನಿಮ್ಮ ಮನೆ ಹಾಳು ಮಾಡ್ತಾಯಿದ್ರೆ, ನಿಮ್ಮ ಹೆಸರು ಹಾಳು ಮಾಡ್ತಾಯಿದ್ರೆ, ನಿಮ್ಮ ಕೀರ್ತಿ ಹಾಳು ಮಾಡ್ತಾಯಿದ್ರೆ, ನಿಮ್ಮ ಪ್ರತಿಷ್ಠೆ ಹಾಳು ಮಾಡ್ತಾಯಿದ್ರೆ, ಆಗೇನು ಮಾಡ್ತಾರೆ, ಅವ್ರು ಕೋಪ್ಕೊಂಡು ಆ ರೀತಿಯಾಗಿ ಮನೆಯಲ್ಲೇ ಒಂದು ದ್ವೇಷ ಭಾವ, ಸಾಮರಸ್ಯವನ್ನು ಒಡಿತಕ್ಕಂಥದ್ದಾಗುತ್ತೆ. ಅದಕ್ಕೆ ತಾಂತ್ರಿಕ ಕ್ರಿಯಾದಿಗಳು ಬೇರೆಯವ್ರ ಮೂಲಕನೂ ಆಗುತ್ತೆ. ಒಂದು ನಿಮ್ಮ ಜಾತಕದಲ್ಲಿ ದೋಷ ಇದ್ದರೆ ತಾಂತ್ರಿಕ ಕಾರ್ಯಾದಿಗಳು ಬಂದರೆ ಒಡೆದು ಆಳುವ ನೀತಿನೇ. ಆತ್ಮಗಳು ಬಂತು ಅಂದರೆ ಮುಗೀತು. ಒಟ್ಟಿಗಿದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಸಮಸ್ಯೆ ಕೊಡಲಿಕ್ಕಾಗೋದಿಲ್ಲ. ಅದರಿಂದಾಗಿ ಇಡೀ ಕುಟುಂಬವೆಲ್ಲವನ್ನು ಕೂಡ ಒಡಿತಾವೆ. ಯಾವುದಾದ್ರೂ ಒಂದು ಸುಳ್ಳು, ಮೋಸ ಇತ್ಯಾದಿ ಕಾರ್ಯಗಳನ್ನು ಮಾಡಿಸಿ ಬಲವಂತವಾಗಿ ಆ ದೇಹದಲ್ಲಿರ್ತಕ್ಕಂಥ ಜೀವಗಳನ್ನು ಹಿಡಿತಕ್ಕೆ ತಗೊಂಡು ಅವುಗಳು ದೇಹದಲ್ಲಿ ಸೇರಿಕೊಂಡು ಮಾಡಬಾರ್ದ ಕಾರ್ಯಗಳನ್ನು ಮಾಡಿಸಿ, ಆ ಕಾರ್ಯಗಳು ಸಹಜವಾಗಿ ತಪ್ಪು ಅನ್ನುವಂತೆ ಕಾಣುತ್ತೆ, ಅದು ತಪ್ಪಾಗಿಯೇ ಇರುತ್ತೆ. ಇಲ್ಲ ಅವ್ರು ತಪ್ಪು ಮಾಡಿದ್ದಾರೆ, ಅವ್ರದ್ದು ತಪ್ಪು ಅಂತ ಅನಿಸುತ್ತೆ, ಅದು ತಪ್ಪಾಗಿರುತ್ತೆ. ಅದನ್ನು ಮಾಡ್ತಕ್ಕಂಥವೆಲ್ಲ ನೆಗೆಟಿವಿಟಿ ಆತ್ಮಗಳಿರ್ತಾವೆ, ತಾಂತ್ರಿಕ ಮಾಂತ್ರಿಕದಿಂದ ಸೇರ್ಕೊಂಡಿರ್ತಕ್ಕಂಥವು. ಆದರೆ ಎದುರಿಗಿರ್ತಕ್ಕಂಥ ಮನುಷ್ಯನಿಗೆ ಏನನ್ನುತ್ತೆ, ಏನನ್ಸುತ್ತೆ, ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತ. ಅವ್ರಿಗೇನನ್ಸುತ್ತೆ, ಈ ಕಡೆಯಿಂದ ತಪ್ಪು ಮಾಡ್ತಿದ್ದಾರೆ ಅನ್ಸ. ನಿಮ್ಮ ಎರಡೂ ಪಕ್ಷದಲ್ಲೂ ಕೂಡ ತಪ್ಪು ಎಂಬತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡೋದೇ ಈ ಆತ್ಮಗಳು. ಇದು ತಾಂತ್ರಿಕ ಕಾರ್ಯಾದಿಗಳಿಂದ ಆಗಿರುತ್ತೆ. ಹಾಗೆ ಪಿತೃಗಳು ಏನಾದರೂ ಕೋಪಗೊಂಡಿದ್ರೆ ಆಗಿರುತ್ತೆ. ಮತ್ತು ಹೊಟ್ಟೆ ಕಿಚ್ಚಿನಿಂದ ಇಂತಹ ಸ್ಥಿತಿಗತಿಗಳಿಗೆ ನಿರ್ಮಾಣ ಆಗಲಿಕ್ಕೆ ಒಂದು ಪಿತೃಗಳು ಸುಮ್ಮನಾಗಬೇಕು, ಇನ್ನೊಂದು ಗ್ರಹಗತಿಗಳು ಸುಮ್ಮನಾಗಬೇಕು.
ಇದು ಎರಡೂ ಸುಮ್ಮನಾಗಿದ್ರು ಅಂದರೆ ನಿಮ್ಮನ್ನು ಉಳಿಸೋದಕ್ಕೆ ಕಷ್ಟ. ಇದರಲ್ಲಿ ಯಾರಾದರೂ ಒಬ್ಬರು ಸುಮ್ಮನಾಗಿದ್ರು ಅಂದರೆ ಸಮಸ್ಯೆಗಳಿರ್ತಾವೆ. ಇಬ್ಬರು ಸುಮ್ಮನಾಗಿದ್ರು ಅಂದರೆ ನೀವು ಉಳ್ಕೊಳ್ಳೋದೇ ಕಷ್ಟ. ಈಗ ಇಬ್ಬರು ಜಾಗೃತಿ ಇದ್ದರು ಅಂತ ಅಂದರೆ ಆ ಮನೆಯಲ್ಲಿ ಒಡಕೆ ಬರೋದಿಲ್ಲ, ಜೇನಿನ ಗೂಡು, ಎಲ್ಲರಲ್ಲಿ ಪ್ರೀತಿ ವಾತ್ಸಲ್ಯ ಸಾಮರಸ್ಯ ಅಂತ ಇರುತ್ತೆ. ಯಾಕೆ ಯಾವ ರೀತಿಯಾಗಿ ಈ ರೀತಿಯಾದಂಥ ಒಡಕುಗಳನ್ನು ತರ್ತಾರೆ? ಮನುಷ್ಯನಿಗೆ ಹಣ ಆಸ್ತಿಯ ಆಮಿಷಗಳನ್ನು ಕೊಡೋದು, ಒಂದು ಪಕ್ಷದಲ್ಲಿ ಕೊಟ್ಟರೆ ಇನ್ನೊಬ್ಬರು ಈರ್ಷೆಯನ್ನು ಮಾಡುವಂತೆ ಆ ಸಮಯದಲ್ಲಿ ಮಾತನಾಡಿಸೋದು, ಇನ್ನೊಂದು ಟೈಮಲ್ಲಿ ಇನ್ನೊಬ್ಬರಿಗೆ ರೋಗ ರುಜಿನಿ ಇತ್ಯಾದಿಯನ್ನು ಕೊಡೋದು, ಅಂಥವರ ಕಷ್ಟಗಳಿಗೆ ಚೆನ್ನಾಗಿದ್ದವ್ರು ಭಾಗಿಯಾಗದಂತೆ ನೋಡ್ಕೊಳ್ಳೋದು, ಇನ್ನೊಂದು ಟೈಮ್ ಯಾರು ಚೆನ್ನಾಗಿದ್ರೆ ಅವ್ರಿಗೆ ರೋಗ ರುಜಿನಿ ಮಾಡೋದು, ಮೊದಲು ಯಾರು ಹಾನಿಗೊಳಗಾಗಿದ್ರು ಅವ್ರು ಹೋಗ್ದಂತೆ ಮಾಡೋದು, ತಿಳಿದಂತೆ ಮಾಡೋದು, ಮಾತಾಡ್ಸ್ದಂತೆ ಮಾಡೋದು. ಈ ರೀತಿಯಾಗಿ ಬಲು ಹಲವು ರೀತಿಯಾದಂಥ ಕುಟಿಲ ಯೋಜನೆಗಳನ್ನು ಮಾಡಿಕೊಂಡು ಎರಡೂ ಪಕ್ಷದವರಿಂದನೂ ತಪ್ಪಾಗಿರುತ್ತೆ, ನಿಮ್ಮ ಎರಡೂ ಪಕ್ಷದವರಿಂದನೂ ತಪ್ಪಾಗಿರುತ್ತೆ. ಅವ್ರ ಕಡೆಗೆ ಇಲ್ಲ ಅವರೇ ತಪ್ಪು, ಅವ್ರು ಸರಿ ಇಲ್ಲ, ಇವ್ರ ಕಡೆಗೆ ಇವರೇ ತಪ್ಪು, ಇವ್ರು ಸರಿ ಇಲ್ಲ. ಆದರೆ ಎರಡೂ ಸರಿ ಇಲ್ಲದ ತಪ್ಪು ಮಾಡ್ತಿರ್ತಕ್ಕಂಥದ್ದು ತಾಂತ್ರಿಕ ಆತ್ಮಗಳು, ಒಂದು ದೋಷದಿಂದ, ಇನ್ನೊಂದು ಪಿತೃದೋಷದಿಂದ, ಪಿತೃಗಳ ಕಾರಣದಿಂದ, ಮೂರನೇದಾಗಿ ಯಾವುದು ಲೆಕ್ಕಾಚಾರ ಇಲ್ಲ ಆ ಥರದ್ದು, ಆದರೆ ಹೊರಗಿನವರೇ ಆ ರೀತಿಯಾಗಿ ಸಮಸ್ಯೆ ಕೊಡ್ತಾರೆ ಅಂದರೆ ಅದಕ್ಕೆ ಪರಿಹಾರ ಏನಾದ್ರು ಇರುತ್ತೆ. ಈಗ ಸ್ವಜನರಲ್ಲೇ ಅಂತಹ ಒಂದು ಬುದ್ಧಿ ಬಂದಿರುತ್ತೆ, ಆಚರಣೆ ಬಂದಿರುತ್ತೆ ಅಂದರೆ ಅದು ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ಏನಾದರೂ ಅವಕಾಶ ಇದೆಯೋ? ನಾನು ಹೀಗೆ ಹೇಳಿದಂಥ ಲಕ್ಷಣಗಳು ನಿಮ್ಮ ಕುಟುಂಬದಲ್ಲಿಲ್ಲ, ನೀವು ಹಿರಿಯರಿಗೆ ಆಚರಣೆ ಮಾಡ್ತೀರಾ, ಅವ್ರ ಬಲ ಇದೆ, ನಿಮ್ಗೆ ಆರ್ಥಿಕ ಅನುಕೂಲ ಆಗ್ತಾ ಇದೆ, ಪ್ರಗತಿ ಆಗ್ತಾ ಇದೆ, ಮನೆಯಲ್ಲಿ ಮದುವೆ ಆಗ್ತಾ ಇದೆ, ಮಕ್ಕಳಾಗ್ತಿದ್ದಾವೆ, ವ್ಯವಹಾರಗಳಾಗ್ತಾ ಇದ್ದಾವೆ, ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ತಾ ಇದೆ, ಇದೆಲ್ಲ ಆಗ್ತಾ ಇದೆ, ನಿಮ್ಮ ಪಿತೃಗಳ ಬಲ ಇದೆ ಅಂತ, ಗುರುವಿನ ಬಲ ಇದೆ ಅಂತ, ಮನೆ ದೈವದ ಬಲ. ಹಾಗೆ ಯಾರಿಗಾದರೂ ರೋಗ ರುಜಿನಿಗಳಾಗೋದು, ಮನೆಯಿಂದ ತಪ್ಪಿಸ್ಕೊಂಡು ಹೋಗೋದು, ಮನೆಗೆ ಬರೋದೇ ಇಲ್ಲ, ಮಾತು ಕೇಳೋದಿಲ್ಲ, ಕೆಟ್ಟ ಚಟಗಳಿಗೆ ಒಳಗಾಗೋದು, ಕುಡ್ತ, ಕಳ್ತನ, ಮೋಸ, ವಂಚನೆ, ಅತ್ಯಾಚಾರ, ಕೊಲೆ ಇತ್ಯಾದಿ ಇಂಥ ಕಾರ್ಯಗಳಿಗಾದರೂ ತೊಡಗೋದು, ಹೆಣ್ಮಕ್ಳಾದರೂ ಸರಿಯೇ, ಗಂಡು ಮಕ್ಕಳಾದರೂ ಸರಿಯೇ, ಮದುವೆ ಆದವರಾದರೂ ಸರಿ, ಆಗದಿದ್ದವರಾದರೂ ಸರಿಯೇ, ಮಕ್ಕಳಾದರೂ ಸರಿಯೇ, ದೊಡ್ಡವರಾದರೂ ಸರಿಯೇ, ಈ ರೀತಿ ಏನಾದರೂ ತೊಡಗಿದ್ರೆ ಅವಶ್ಯವಾಗಿ ಗಮನಿಸಿ, ಅಲ್ಲಿ ತಾಂತ್ರಿಕ ಕಾರ್ಯಗಳಾದಿಗಳು ಆಗಿದೆ. ಹಾಗೆಯೇ ಆತ್ಮದ ಹಾವಳಿ ಕೂಡ ಇದೆ, ಇದಕ್ಕೆ ದೋಷ ಕೂಡ ಕಾರಣ ಇರುತ್ತೆ. ಹಾಗೆಯೇ ಬೇರೆ ಯಾವುದಾದ್ರೂ ಒಂದು ಕರ್ಮದ ಲೆಕ್ಕಾಚಾರ ಕೂಡ ಕಾರಣ ಇರುತ್ತೆ. ಈ ಅಂಶಗಳನ್ನು ಅವಶ್ಯವಾಗಿ ಗಮನಿಸಿ. ಇದಕ್ಕೆಲ್ಲ ಮೀರಿ ಕೂಡ ಇಲ್ಲ, ಈ ಥರದ್ದು ಯಾವುದೂ ಸಮಸ್ಯೆ ಇಲ್ಲ, ಇದೆಲ್ಲ ಪರಿಹಾರ ನಾವು ಮಾಡ್ಕೊಂಡಿದ್ದೀವಿ, ಆ ಥರ ಯಾರು ಇದ್ದರೆ ಅಂದರೆ ಕುಟುಂಬದ ಎಲ್ಲರ ಜಾತಕ ಸ್ಥಿತಿ, ಎಲ್ಲರದ್ದು ಸ್ಥಿತಿಗತಿಗಳನ್ನು ನೋಡ್ಕೊಳ್ಳಿ. ಇಲ್ಲ ನಾವು ಪೂರ್ಣ ಎಲ್ಲ ರೀತಿಯಾಗಿ ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಎಲ್ಲ ರೀತಿಯಾದಂಥ ಆಚರಣೆ ಮಾಡಿದ್ವಿ, ದೋಷ ಇತ್ಯಾದಿ ಪರಿಹಾರ ಮಾಡ್ಕೊಂಡಿದ್ದೀವಿ ಅಂದರೆ ಅದು ಅವಶ್ಯವಾಗಿ ಆ ಮನುಷ್ಯನ ಮನೆಯಲ್ಲೇ ಹುಟ್ಟಿರ್ತಕ್ಕಂಥ ಮನುಷ್ಯರಲ್ಲಿ ಉಂಟಾಗಿರ್ತಕ್ಕಂಥ ಶತ್ರುತ್ವ ಅದನ್ನು ಕ್ಷಿಪ್ರಗತಿಯಲ್ಲಿ ನಷ್ಟಗೊಳಿಸ್ಬೋದು. ಏಕೆಂದರೆ ಯಾವುದು ಪೂರ್ವಜನ್ಮದಲ್ಲಿ ಕರ್ಮಫಲ ಲೆಕ್ಕಾಚಾರ ಇರುತ್ತೆ, ಅಂತಹ ಕರ್ಮಫಲ ಲೆಕ್ಕಾಚಾರವನ್ನು ನಷ್ಟಗೊಳಿಸೋದಕ್ಕೆ ಕೇವಲ ಭಗವಂತನಲ್ಲಿ ಶರಣಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಪರಿಹಾರವನ್ನು ಮಾಡಿಕೊಂಡರೆ ಮಾತ್ರ ಏಕೈಕ ಪರಿಹಾರ.
ಪೂರ್ವಜನ್ಮದ ಕರ್ಮ ಲೆಕ್ಕಾಚಾರ ಇದೆ. ಆದರೆ ಈಗ ಆಗಾಮಿ ಕರ್ಮಗಳನ್ನು ಮಾಡ್ಕೋತಾ ಇದೆ, ಈಗ ಕರ್ಮಗಳನ್ನು ಮಾಡ್ಕೋತಾ ಇದ್ದು ಮುಂದಕ್ಕೆ ಲೆಕ್ಕಾಚಾರ ಇಟ್ಟಿದ್ರೆ ಅದು ನಿಮ್ಮ ತಪ್ಪಿಲ್ಲದೆ ಇದ್ದಂತಹ ಪಕ್ಷದಲ್ಲಿ ಕನಿಷ್ಠ 108 ದಿನ ಲೆಕ್ಕಾಚಾರಕ್ಕೋಸ್ಕರ ಕರ್ಮ ಫಲದಾತ ಶ್ರೀ ಶನಿ ಮಹಾದೇವನನ್ನು ಪ್ರಾರ್ಥಿಸಿ. 108 ದಿನ ಅವರಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆ ಆಗುತ್ತೆ, ಅವ್ರಿಗೆ ಎಷ್ಟು ಹಾನಿ ಆಗುತ್ತೆ, ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ಯಾಕೆಂದರೆ ಅವ್ರು ಮಾಡಿರ್ತಕ್ಕಂಥ ಹೊಟ್ಟೆ ಕಿಚ್ಚು ಇತ್ಯಾದಿಯಲ್ಲಿ ನೀವು ಭಾಗವಹಿಸಿ ಮುಂದಕ್ಕೆ ನೀವು ಕರ್ಮಫಲಕ್ಕೆ ಹೋಗ್ಬೇಕಂತೇನಿಲ್ವಲ್ಲ. ಅವ್ರು ಅಂದ್ಕೊಂಡಿದ್ದಕ್ಕೆ ನೀವು ಸಹಕಾರ ಕೊಟ್ಟು ನೀವು ಮುಂದಿನ ಜನ್ಮನೂ ಪಡೆಯೋಕೆ ಹೋಗ್ಬೇಕು, ಲೆಕ್ಕಾಚಾರಕ್ಕೆ ಹೋಗಬೇಕು ಅಂತೇನಿಲ್ವಲ್ಲ. ಅವ್ರು ಇವತ್ತು ತೊಂದರೆ ಕೊಡ್ತಾರಂದರೆ ನೀವು ಸುಮ್ಮನೆ ಇದ್ರೆ ಭಗವಂತ ಲೆಕ್ಕಾಚಾರ ಮಾಡೇ ಮಾಡ್ತಾರೆ. ಆ ಟೈಮಿಗೆ ನೀವು ಬೇಕಾಗುತ್ತೆ, ನೀವು ಮುಕ್ತಿ ಪಡೀಲಿಕ್ಕಾಗೋದಿಲ್ಲ, ಆಧ್ಯಾತ್ಮಿಕ ಪ್ರಗತಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಬೇಕಾಗುತ್ತಲ್ಲ. ಇಂತಹ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಕ್ಷಿಪ್ರ ಲೆಕ್ಕಾಚಾರ. ಆ ಹಿತಶತ್ರುಗಳು ಯಾರಿರ್ತಾರೆ ಅವರು ಬುದ್ಧಿ ಬದಲಾಕೆ ಪ್ರಾರ್ಥನೆ ಮಾಡಿ ಮತ್ತು ಅವರಿಗೆ ಶಿಕ್ಷೆ ಕೊಡುವಂತೆ ಪ್ರಾರ್ಥನೆ ಮಾಡಿ. ಹೀಗಿದ್ದಾಗ ನಿಮಗೆ 108 ದಿನದ ಪ್ರಾರ್ಥನೆ ಕನಿಷ್ಠ ಒಂದು 6 ತಿಂಗಳು ಹೀಗೆ ಅಥವಾ ಒಂದು ವರ್ಷಾಂತ್ಯದಲ್ಲಿ ಆ ಬದಲಾವಣೆಯನ್ನು ನೀವೇ ನಿಮ್ಮ ಕಣ್ಣಾರೆ ನೋಡ್ಬೋದು, ಪರಿಹಾರ ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಬಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರಿದವರುಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರೋದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ ತಿಳಿಸ್ಕೊಂಡು ಅದರ ಪ್ರಯೋಜನ ಪಡಿಬೋದು. ಹಾಗೆ ಕನ್ಸಲ್ಟೇಷನ್ ತೊಗೊಂಡು ಇದೇ ನಂಬರ್ಗೆ ಕರೆ ಮಾಡಿ ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ವಾಮಾಚಾರದ ಬಗ್ಗೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಗೆ, ಹಾಗೆಯೇ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.